ಜಿಲ್ಲಾಡಳಿತ ಅವರು ಅಡ್ಮಿನಿಸ್ಟ್ರೇಷನ್ ಮಾಡೋಕ್ಕೆ ಕನಿಷ್ಠ ಮಟ್ಟದ ಅವ್ರಿಗೆ ಸ್ಟಾಫ್ ಇಲ್ಲ ಅಂದ್ರೆ, ಅಫಿಷಿಯಲ್ ಸ್ಟಾಫ್ ಇಲ್ಲ ಅಂದ್ರೆ ಯಾರನ್ನ ಕರ್ಕೊಂಡು ಕೂತ್ಕೋಬೇಕು? ಅವರು ಪೌರ ಕಾರ್ಮಿಕರನ್ನ ಇಟ್ಕೊಂಡವ್ರೆ, ಅದು ಅಫೆನ್ಸ್ ಪಾಪ ಅವ್ರ ಕರ್ಮ. ಇದನ್ನ ನಿಮ್ ಜಿಲ್ಲಾಧಿಕಾರಿಗಳಿಲ್ವಾ? ನಿಮ್ ಡಿ ಡಿ ಸಿಗೆ ಯಾಕೆ ಹೇಳಿಲ್ಲ?
ಅಲ್ಲ, ಒಂದು ನಿಮಿಷ.
ಅವ್ರು ಹೇಳ್ಬೇಡಿ sir, these people are very nice.
ಅಲ್ಲ, ಒಂದು ನಿಮಿಷ ಸರ್. ಅಲ್ಲ, ಒಂದು ನಿಮಿಷ, ಒಂದೇ ಒಂದು ಸೆಕೆಂಡ್ ಸರ್.
ಆಮೇಲೆ ಅವರು ಮಾನಸಿಕವಾಗಿ ಕುಗ್ಗುತ್ತಾರೆ, ನೀವು ಅನಗತ್ಯವಾಗಿ ಅವ್ರ ಮೇಲೆ ಒತ್ತಡ ಹಾಕ್ಬೇಡಿ
ಅಲ್ಲ, ಒಂದೇ ಒಂದು ಸೆಕೆಂಡ್ ಸರ್. ಅಲ್ಲ, ಅದು ಒಂದೇ ಒಂದು ಸೆಕೆಂಡ್. ಅಲ್ಲ, ಒಂದೇ ಒಂದು ಸೆಕೆಂಡ್. ಯಾರಿಗೂ ಕುಗ್ಗೋ ಅವಶ್ಯಕತೆ ಇಲ್ಲ. ಇಲ್ಲಿ ನೋಡಪ್ಪ, ಇಲ್ಲಿ ನಿಮ್ಮ ಅಡ್ಮಿನಿಸ್ಟ್ರೇಷನ್ ನಡೆಸೋದಕ್ಕೆ ನಿಮಗೆ ಏನೇನು ಸಮಸ್ಯೆಗಳಾಗ್ತಾ ಇದೆ ಅಥವಾ ನಿಮಗೆ ಸ್ಟಾಫ್ ಏನಾದ್ರು ಕಡಿಮೆ ಇದೆ ಅಂತಂದರೆ ಅದನ್ನು ಬೇರೆ ಕಡೆ ನೀವು ಹೈಯರ್ ಅಥಾರಿಟಿ ಗಮನಕ್ಕೆ ತರಬೇಕು. ಅದನ್ನು ತಗೊಂಬಂದಿದ್ರೆ ಇಲ್ಲೇ ಅಲ್ಲ, ಯಾಕೆಂದರೆ ಹುಳಿಯಾರ್ ಇರ್ಬೋದು, ಮತ್ತು ಅದು ಗುಬ್ಬಿ ಇರ್ಬೋದು.
ಸರ್. ನೀವು ಈಗ ಅವ್ರನ್ನ ಕೇಳೋದಕ್ಕಿಂತ ಸರ್, ನೀವೇ ನೀವು ಬಹಳ ದಿವಸ ಬಂದಿದ್ದೀನಿ ಅಂತ ಹೇಳ್ತಾ ಇದ್ದೀರಾ.
ಒಂದೇ ಒಂದು ಸೆಕೆಂಡ್ ಸರ್, ನಾನು ಅಲ್ಲ ಹೇಳ್ಬಿಡ್ತೀನಿ ಸರ್. ನಾನು ಹೌದು ಬಂದಿದ್ದೀನಿ ಅದು ಅದಕ್ಕೆ ಹೇಳ್ತಾ ಇರೋದು.
ನೀವು ಬಂದಿದ್ದೀನಿ ಅಂದ್ಮೇಲೆ ಅದ್ರ ಗಮನ ಇಲ್ದಲೆ ಅವ್ರನ್ನ ಕೇಳ್ಕೊಡ್ ನೀವು. ಅವ್ರು ಬಂದ್ ಪಾಪ ಈಗ ಬಂದವ್ರ ಮನೆ ಸಹ ಅವ್ರಿಗೆ ಹೇಳಂಗಿಲ್ಲ.
ನಾನು ಅವ್ರು ಕೇಳ್ತಾನೆ ಇಲ್ಲ ಸರ್, ಅವ್ರಿಗೆ ಹೇಳ್ತಾ ಇರೋದು ನಾನು ಬೇರೆ ತಗೊಂಡ್ಬಿಡ್ಬೇಕು.
You have to be act.
sir ನಿಮಗೆ ಮಾಹಿತಿ ಇಲ್ವಾ ಸರ್? ಹುಳಿಯಾರ್ನಲ್ಲಿ ಯಾವ ಸ್ಟಾಫ್ ಇದೆ, ಯಾವ ಸ್ಟಾಫ್ ಇಲ್ಲ ಮಾಹಿತಿ ಇಲ್ವಾ ಸರ್?
ಒಂದು ಸೆಕೆಂಡ್ ಸರ್, ಹೇಳ್ಬಿಡ್ತೀನಿ.
ಎಲ್ಲ ಮಾಹಿತಿ ನಿಮ್ಗಿದೆ, ಎಲ್ಲರೂ ಮಾಹಿತಿ ನಿಮ್ಗಿದೆ.
ಅಲ್ಲ, ಒಂದೇ ಸೆಕೆಂಡ್ ಸರ್, ನಾನು ಹೇಳ್ತೀನಿ ಸರ್. ಇಲ್ಲಿ ನೋಡಿ ಸರ್, ಹುಳಿಯಾರಲ್ಲಿ ಒಂದೇ ಸೆಕೆಂಡ್ ಸರ್ ಹೇಳ್ತೀನಿ ಸರ್.
ಹೆಂಗ ನಡ್ಕೊಂಡು ಹೋಗ್ತಾ ಹುಳಿಯಾರು ಅಂತ. ಅವ್ರು ಹೆಲ್ತ್ ಆಫೀಸರ್ ಇದ್ದಾರೆ ಸರ್. ಇಲ್ಲಿಗೆ ಇಲ್ಲಿಗೆ ಹೆಲ್ತ್ ಆಫೀಸರ್ ಇದ್ದಾರೆ, ಕರೀರಿ ನಿಮ್ಮ ಹೆಲ್ತ್ ಆಫೀಸರ್ ಇದ್ರೆ.
ಒಂದೇ ಒಂದು ಒಂದು ಸೆಕೆಂಡ್ ಹೇಳ್ತೀನಿ ಸರ್, ನಾನು ಮಾತಾಡ್ತೀನಿ ಸರ್. ಇಲ್ಲಿ ಬಿಲ್ ಕಲೆಕ್ಟರ್ ಇರಲಿಲ್ಲ. ಬಿಲ್ ಕಲೆಕ್ಟ್ರು ನಾನು ಅಲ್ಲಿ ಹುಳಿಯಾರಲ್ಲಿ ಇಲ್ದಲೇ ಇದ್ದಾಗಲೇ ನಾನು ತುಮಕೂರು ಕಾರ್ಪೊರೇಷನಲ್ಲಿ ಇದ್ದಾಗ ಅಲ್ಲಿಂದ ಡೆಪ್ಟೇಷನ್ ಕೊಟ್ಟಿದ್ದೀನಿ. ಇಲ್ಲಿ ಯಾರು ಒಬ್ಬರು ಸ್ಟಾಫ್ ಇರಲಿಲ್ಲ ಅವತ್ತು, ಎಫ್ ಡಿ ಎ ಸಹ ಇರಲಿಲ್ಲ, ಒಂದೇ ಒಂದು ಸ್ಟಾಫ್ ಇರಲಿಲ್ಲ ಅವತ್ತಿನ ದಿನ. ಡೆಪ್ಟೇಷನ್ ಎಫ್ ಡಿ ಎ ಕೊಟ್ಟಿದ್ದೀವಿ. ಇವತ್ತು ಆರ್ I ಇದ್ದಾರೆ, ಮತ್ತು ಇಂಜಿನಿಯರ್ ಇದ್ದಾರೆ, ಇಂಜಿನಿಯರ್ ಇಟ್ಕೊಂಡಿದ್ದಾರೆ. ಮತ್ತು ಇನ್ನೂ ಶಾರ್ಟೇಜ್ ಬೇಕು ಅಂತ ಹೇಳಿದ್ರು ಒಬ್ಬ ರೆವಿನ್ಯೂ ಆಫೀಸರ್ನ ನಾವು ಪಾವಗಡದಿಂದ ಇಲ್ಲಿಗೆ ಡೆಪ್ಟೇಷನ್ ಕೊಟ್ಟಿದ್ದೀವಿ, ಸರಿನಾ? ಇರ್ತಕ್ಕಂಥ ಏನು ಸಂಪನ್ಮೂಲದಲ್ಲಿ ಇವರು ಉಪಯೋಗಿಸ್ಕೊಂಡು ಕೆಲಸ ಮಾಡ್ತಾರೆ. ಅವ್ರು ಇತ್ತೀಚೆಗೆ ಟ್ರಾನ್ಸ್ಫರ್ ಆಗಿದೆ, ಇತ್ತೀಚೆಗೆ ಟ್ರಾನ್ಸ್ಫರ್ ಆಗಿದೆ. ಅದನ್ನು ಹೆಲ್ತ್ ಇನ್ಸ್ಪೆಕ್ಟರ್ನ ನೇಮಕ ಮಾಡತಕ್ಕಂಥ ಇದು ಅಥಾರಿಟಿ ಬಂದು ಡಿ ಸಿ ಎಮ್ ಅಲ್ಲ, ಅದು ಸರ್ಕಾರದಿಂದ ನೇಮಕ ಮಾಡ್ತಾರೆ. ಅದನ್ನು ಬೇರೆ ಬೇರೆ ಸ್ಥಳೀಯ ಸಂಸ್ಥೆಯಿಂದ ತಗೊಂಡು ಇಲ್ಲ ಹಾಕಿದ್ರೆ ಅದು ಜನರಲ್ ಟ್ರಾನ್ಸ್ಫರ್ ಟೈಮ್ನಲ್ಲಿ ಆಗ್ಬೋದು. ಈ ಟೈಮ್ನಲ್ಲಿ ಇಲ್ಲಿ ಯಾರು ಬಂದಿಲ್ಲ, ಅದನ್ನ ವೆಯ್ಟ್ ಮಾಡಬೇಕು. ಇವರು ಪ್ರಸ್ತಾವನೆ ಏನು ಕಳಿಸಿದ್ರೆ ಅದು ನಾವು ಕಳಿಸ್ಕೊಟ್ಟಿದ್ದೀವಿ, ಸರಿನಾ ಸರ್?
ಎರಡ್ ಸಾವಿರದ ಹದಿನೆಂಟು ಸರ್ ಅಪ್ಗ್ರೇಡೇಷನ್ ಆಗಿ ಎರಡ್ ಸಾವಿರದ ಹದಿನೆಂಟು, ಏಳು ವರ್ಷ ಏಳು ವರ್ಷದಿಂದ ಅವರು ಪೌರ ಕಾರ್ಮಿಕರನ್ನ ಇಟ್ಕೊಂಡು ಅಡ್ಮಿನಿಸ್ಟ್ರೇಷನ್ ನಡ್ತಾರೆ
ಅಲ್ಲ ಸರ್, ಇದ್ರು ಸರ್ ಈಗ, ಅಲ್ಲ ಈಗ ಇದ್ರು ರೀಸೆಂಟಾಗಿ ರೀಸೆಂಟಾಗಿ ಚೇಂಜ್ ಆಗಿದೆ.
ಸರಿ ಸರ್, ಹೆಲ್ತ್ ಆಫೀಸರ್ನ ಇಲ್ಲಿದ್ದವ್ರನ್ನ ಯಾಕೆ ಕಳ್ಸಿದ್ರಿ ಸರ್?
ಪಾಪ. ನನ್ನ
ಅಲ್ಲ, ನಾವು ಕಳಿಸಿಲ್ಲ, ನಾವು ಕಳಿಸಿಲ್ಲ,
ನಿಮಗೆ ಬೇರೆ ಸರ್ ಅವೆಲ್ಲ ಇಲ್ಲ ಸರ್.
ಸರ್ ಸರ್
ಈಗ ಹೋಗ್ಲಿ, ನಿಮ್ಮ ಪ್ರತಿನಿಧಿ
ನಾವು
ಸರ್ ಒಂದು ನಿಮಿಷ
ಸರಿ, ಒಂದ್ ನಿಮಿಷ ತಡೀರಿ, ನೀವು ನೀವು ಸುಮ್ಮನಿರಿ.
ಅಲ್ಲ ನಿಮಿಷ, ನಾವು
ಸರ್. ಹೆಲ್ತ್ ಆಫೀಸರ್ ಪ್ರಮೋಷನಲ್ಲಿ ಹೋದ್ರು ಸರ್ ಅವರು,
ಅಲ್ಲ ಸರ್, ಈಗ ನೀವು ಇಲ್ಲಿ ಸರ್ಕಾರನ ಪ್ರತಿನಿಧಿಸಕ್ ಬಂದಿದ್ದೀರಾ.
ಹೌದು,
ಪ್ರಮೋಷನ್ ಹೋದ್ರು ಸರ್.
ನೀವು ನನಗೆ ನಾನು ಅಲ್ಲ ಅಂತ ಹೇಳಂಗೆ ಇಲ್ಲ ನೀವು.
ಅಲ್ಲ ನಾವು ಕಳಿಸಿಲ್ಲ, ವರ್ಗಾವಣೆ ಆಗಿದೆ ಹೋಗಿದ್ದಾರೆ ಸರ್.
ಅಲ್ಲ, ನಿಮ್ಮ ನಿಮ್ಮ ಜಿಲ್ಲಾಧಿಕಾರಿ ಕಳ್ಸಿದ್ದಾರೆ, ನಿಮ್ಮ ಜಿಲ್ಲಾಧಿಕಾರಿ ಫೋನ್ ಮಾಡಿ, ನಾನು ಇಲ್ಲಿ ಕೂರ್ಸ್ಕೊಂಡು ಕೂತಿದ್ದಾರೆ, ನನಗೆ ಅಧಿಕಾರಿ ಕೊಡಿ ಅಂತ.
ಅಲ್ಲ, ವರ್ ಅವರು ಕಳಿಸಿಲ್ಲ ಸರ್. ಅಲ್ಲ, ಅವರು ಕಳಿಸಿಲ್ಲ, ವರ್ಗಾವಣೆ ಆಗಿದೆ ಹೋಗಿ ಸರ್ಕಾರ
ಈಗ ಕಸ ವಿಲೇವಾರಿ,
ಹ್ಞೂ ಸರ್, ಬರೀ ಇನ್ಫ್ಲೂಯೆನ್ಸು ಯಾವ್ದಾರ ಮಂತ್ ಅಲ್ಲ ಸರ್, ಡೆಪ್ರೆಷನ್
ಪ್ರಮೋಷನ್ ಈಗ ಮುಂಬೈ
ಎಂಟು ತಿಂಗಳು ಆಗಿತ್ತೆ ಅವ್ರು ಹೋಗಿ, ಎಂಟು ತಿಂಗಳು ಮನೆ ಮನೆ ಕಸ ಎತ್ತಕ್ ಬರ್ತಿದ್ರು ಅವ್ರು ಇರ್ತಿದ್ರೆ.
ಹಾಕಿದ್ರೆ ಅಲ್ಲ ಸರ್. ಹಾ
ಅವರು ಅದು ಅದು ಇಲ್ಲ ಹಂಗಿದೆ. ಈ ಮನೆ ಕಸ ಎಲ್ಲ ಎಲ್ಲಿಗೆ ಹೋಗ್ತಿದೆ ಗೊತ್ತಾ ನಿಮ್ಗೆ?
ಈ ಕಸ ಕಸ ವಿಲೇವಾರಿಗೆ ಮಾಡಕ್ಕೆ ಪೌರ ಕಾರ್ಮಿಕರು ಬಳಸ್ಕೊಂತಾರೆ, ದೇವ್ರು ನಮ್ಗೆ ಅವರು ಅಲ್ವಾ? ಅವ್ರ ಅವ್ರದ್ದು ಶಾರ್ಟೇಜ್ ಆಫ್ ಮ್ಯಾನ್ ಪವರ್ ಕಡಿಮೆ ಆಗಿ ಅವ್ರನ್ನ ತಗೊಂಬಂದು ಆಫೀಸ್ ಒಳಗೆ ಕೂರ್ಸ್ಕೊಂಡ್ರೆ ಉಳಿದಂತ ಪೌರ ಕಾರ್ಮಿಕರು ಅವರು ಮನುಷ್ಯರಲ್ವಾ ಸರ್? ನಮ್ಮಂಗೆ ಪುಣ್ಯಾತ್ಮರು, ಅವ್ರ ಮೇಲೆ ಯಾಕಿಂತ ಒತ್ತಡ ಹಾಕ್ತೀರಾ?
ಅಲ್ಲ, ಯಾರನ್ನು ತಗೊಂಬಾರ್ದು ಅಂತ ಹೇಳಿ ಹೇಳಿದೀವಿ. ಪೌರ ಕಾರ್ಮಿಕರನ್ನ ಯಾವುದು ತಗೊಂಡಿಲ್ಲ, ಇಲ್ಲಿ ಕಚೇರಿಗೆ ಯಾವುದು ಬಳಸ್ಕೊಂಡಿಲ್ಲ.
ಸುಳ್ಳು ನೋಡಿ, ಸುಳ್ಳು ಹೇಳ್ಬಾರ್ದು ನೋಡಿ.
ಸರ್ ಸದ್ಯಕ್ಕೆ ನಮ್ಮಲ್ಲಿ ಯಾರು ಮಾಡ್ತಾ ಇಲ್ಲ ಈ ಸದ್ಯದ.
ನಮಗೆ ವೈಯಕ್ತಿಕವಾಗಿ ನಿಮಿಷ ಸುಮ್ಮನಿರಿ ಮಂಜಣ್ಣ, ನಾನು ಜಿ ಪಿ ಎಸ್ ಫೋಟೋ ತೋರಿಸ್ತೀನಿ.
ಅಲ್ಲ ಸದ್ಯ ಅಲ್ಲ ಸರ್, ಹಿಂದೆ ಆಗಿರೋದು ಸರ್, ಹಿಂದೆ ಆಗಿರೋದ್ರ ಬಗ್ಗೆ ನಂಗೆ ಗೊತ್ತಿಲ್ಲ.
ಪೌರ ಕಾರ್ಮಿಕರನ್ನ ಒಳಗಡೆ ಕುಂಡ್ರಿಸ್ಕೊಂಡು ಕೆಲಸ ಮಾಡಿಸ್ತಾರೆ.
ನಾನು ಬಂದಾಗ ಯಾರು ಒಳಗೆ ಬಿಟ್ಟಿಲ್ಲ.
ಸರ್, ಅದು ಅವತ್ತಿಂದ ಬಹಳ ದಿನದಿಂದಲೂ ಇದೆ ಅದು.
ನಾನು ಬಂದಾಗ ಇರ್ತಾ ಇಲ್ಲ.
ಪೌರ ಕಾರ್ಮಿಕರು ಒಳಗೆ ಕೆಲಸ ಪೊಸಿಷನ್ ಇದೆಯಾ?
ಹೇಳ್ತಾ ಇದ್ದೀರಿ ಆಫೀಸ ಬರ್ತಿಲ್ವಲ್ರಿ, ಕರೆದ್ರು.
ಮಾರ್ಕೆಟ್ ಮೂರಿಂದಲೂ ಪೌರ ಕಾರ್ಮಿಕರು ಆಗೈತೆ ಆಗೈತೆ ನೋಡಿ, ಇವ್ರು ಸಾಕ್ಷಿ ಇದ್ದಾರೆ.
ಸುಳ್ಳು ಹೇಳ್ಬೇಡಿ.
ಆಚೆ ಗೊತ್ತಿಲ್ವಲ್ರಿ
ಆಗಿದೆ.
ಆಮೇಲೆ ನಾವು
ಅದಕ್ಕೆ ದೊಡ್ಡ ಮಟ್ಟದ ಗಲಾಟೆ ಗಲಾಟೆ ಆಗಿತ್ತೆ. ಅವಕ್ ನೀವೇ ಕಾರಣ, ನಿಮ್ಮ ಆಫೀಸರೇ ಕಾರಣ.
ನಾವು ಇಲ್ಲಿ ಮಂಜುನಾಥ್ ಅವ್ರನ್ನ ಟಾರ್ಗೆಟ್ ಮಾಡಕ್ ಬಂದಿಲ್ಲ. ಮಂಜುನಾ ಮಂಜುನಾಥ್ ಅವ್ರ ಕೆಲಸ ಅಲ್ಲ ಇದು. ಇದು ಕೆಲಸ ಯಾರ್ದು? ಜಿಲ್ಲಾಧಿಕಾರಿದು, ಪ್ರಾಜೆಕ್ಟ್ ಡೈರೆಕ್ಟರ್ ಕೆಲಸ. ಇಲ್ಲಿ ಮ್ಯಾನ್ ಪವರ್ನ ಅಲೋಕೇಟ್ ಮಾಡ್ತಕ್ಕಂಥದ್ದು ನಿಮ್ಮದಲ್ಲ. ನೀವು ಇದಕ್ಕೆ ಉತ್ತರ ಕೊಡಬೇಡಿ.
ಇಲ್ಲ, ನಮ್ಮ ಸರ್, ನಮ್ಮ ಪಿ ಡಿ ಸರ್ ನಮ್ಮ ಸರ್ ಪಿ ಡಿ ಸರು ಭಾಳ ಎಫೆಕ್ಟ್ ಆಗಿ ನಮಗೆ ಮ್ಯಾನ್ ಪವರ್ನ ಇಳ್ಸಕ್ಕೆ ಇದು ಮಾಡ್ತಾ ಇದ್ದಾರೆ.
ಅನಗತ್ಯ ಮಾನಸಿಕ ಒತ್ತಡಕ್ಕೊಳಗಾಗ್ತೀರಾ ನಿಮ್ಗೆ ಹೇಳ್ತಾ ಇದೀನಿ ಕೇಳಿ. ಈ ಸುಮ್ಮನಿರಿ ನೀವು. ಏ ಮಂಜಣ್ಣ, ನೀನ್ ಒಬ್ಬ ಕೆಲಸ ಮಾಡಕ್ ಆಗಲ್ಲ ಕಣಯ್ಯ.
ಅಲ್ಲ ರೀ, ನೀವು ಯಾವತ್ತು ಯಾರ ಮೇಲೆ ಹೇಳ್ಬಾರ್ದು, ಯಾವತ್ತು ಯಾರ ಮೇಲೆ ಹೇಳ್ಬಾರ್ದು. ನೀವು ನಾವು ಕೇಳಿದಾಗ ಬೇಕಾದ್ರೆ ಸರಿ ಅವ್ರಿಲ್ಲ ಇವರಿಲ್ಲ ಹೆಲ್ತ್ ಆಫೀಸರ್ ಹೇಳ್ಕೊಡುದು ನಿಮ್ ಜವಾಬ್ದಾರಿ. ಇಡೀ ಉಳಿಯಾರ ನನ್ನ ಜವಾಬ್ದಾರಿ ಅಂತ ಎಲ್ಲರ ಮುಂದೆ ಒಪ್ಕೊಂಬಿಡಿ. ನೀವು ಇಲ್ಲಿ ಕೆಲಸ ಮಾಡಿ, ನೀವೇ ಮಾಡ್ಕೊಳ್ಳಿ ಎಲ್ಲ.
ನೀವ್ ನೀವೇ ಮಾಡ್ಕೊಡಿ ಎಲ್ಲ, ಎಲ್ಲ ನೀವೇ ಮಾಡ್ಕೊಡಿ.
ರೀ, ನಿಮ್ ಗಾಡಿಗಳು ಎಷ್ಟಿದಾವಲ್ಲ, ಡ್ರೈವರ್ಗಳು ಎಷ್ಟು ಜನ ಇದ್ದಾರೆ ನಿಮ್ಮ ಹತ್ರ?
ಸಂತೋಷ, ಇನ್ನು ಸಂತೋಷ.
ಅಷ್ಟು ಗಾಡಿಗೆ ಎಷ್ಟು ಜನ ಡ್ರೈವರ್ ಇದಾರೆ ಹೇಳ್ರಿ? ನಿಮ್ ಟ್ರ್ಯಾಕ್ಟರ್ ಎಲ್ಲೋಯ್ತ್ರಿ?
ಜೆ ಸಿ ಬಿ ತಂದು ಮೂರ್ ತಿಂಗಳಾಯ್ತು.
ನಿಮ್ ಟ್ರ್ಯಾಕ್ಟರ್ ಎಲ್ಲೋಯ್ತು? ಜೆ ಸಿ ಬಿ ಏನಾಯ್ತು? ಏನ್ ಮಾಡ್ತಿದ್ದೀರಾ ಮತ್ತೆ ನೀವು? ಅಲ್ವಾ?
ಅಲ್ಲ ಸರ್, ಮೇಜರ್ ಆಗಿರೋದು ಒಂದೇ ಒಂದು ಪಾಯಿಂಟ್ ಹೇಳ್ತೀನಿ ನೋಡಿ. ಅಲ್ಲ ಸರ್, ಇವತ್ತು ಹುಳಿಯಾರ್ ಜನ ನೀರ್ ಕುಡಿತಾ ಇರೋದು ಹುಳಿಯಾರ್ ಬೋರ್ವೆಲ್ಸ್ ಗಳ ನೀರು, ಇಲ್ಲೇ ಪ್ಯೂರಿಫಿಕೇಶನ್ ಕುಡಿತಿರೋದು.
ಹತ್ತೊಂಬತ್ತು ದಿವಸದಿಂದ ಇದ್ದೀರಿ, ಏನ್ ಸುಳ್ಳು ಹೇಳೋದ್ ಕಲಿತಾ ಇದೀಯ ನೀನು? ನೀನ್ ಏನ್ ಸುಳ್ಳು ಹೇಳೋದ್ ಕಲಿತಾ ಇದೀಯ? ಈಗ ಮಾತಾಡ್ತಾ ಇದೀಯ.
ತಗೊಂಡೋಗಿ ಹುಳಿಯಾರ್ ಕೆರೆ ಅಪ್ಪಲ್ಲಿದೆ, ಹೈಟ್ ಅಲ್ಲಿ ಇದೆ. ಹುಳಿಯಾರ್ ಕಸ ತಗೊಂಡೋಗಿ ನೀವು ಹಾಕ್ತಾ ಇದೀರಾ. ಮೆಡಿಕಲ್ ವೇಸ್ಟ್ ಕೂಡ ಹಾಕಿದಾರೆ, ದೊಡ್ಡ ಅಫೆನ್ಸ್ ಅದು, ಬೇಕಾ ಚೆಕ್ ಮಾಡಿ ಹೋಗಿ. ಅವೆಲ್ಲ ವೇಸ್ಟ್ ಗಳು ಏನಾಗುತ್ತೆ, ಅದೆಲ್ಲ ಮತ್ತೆ ನಮಗೆ ಅಂತರ್ಜಲ ಜಲದಲ್ಲಿ ಬರ್ತಾ ಇದೆ. ಕುಡಿದು ಜನ ಹುಳಿಯಾರಲ್ಲಿ ಇರೋರು ಸಾಯ್ತಾ ಇದ್ದಾರೆ. ಸರ್, ನೀವು ಇಲ್ಲಿ ಇಂಜಿನಿಯರ್ ಎಲ್ಲೋಗಿದ್ದಾರೆ, ಸತ್ತೋಗಿದ್ದಾರಾ? ನೀವು ಆನ್ಸರ್ ಮಾಡ್ಬೇಕು. ಇವತ್ತು ಹುಳಿಯಾರ್ ಕೆರೆ ಒಳಗಡೆ ಎಲ್ಲ ಮೆಡಿಕಲ್ ವೇಸ್ಟ್ ಇಂದ ಹಿಡಿದು, ಪ್ಲಾಸ್ಟಿಕ್ ಇಂದ ಹಿಡಿದು, ಹುಳಿಯಾರ್ ಕಸ ಇಂದ ಹಿಡಿದು ಎಲ್ಲದೂ ಹಾಕ್ತಾ ಇದ್ದಾರೆ. ಎಲ್ಲೋಗಿದೆ ಅಡ್ಮಿನಿಸ್ಟ್ರೇಷನ್ ಇಲ್ವಾ ಹುಳಿಯಾರಲ್ಲಿ?
ಎಣ್ಣೆ ಅಂಗಡಿ ಎಣ್ಣೆ ಅಂಗಡಿ ಬಾಟಲ್
ಈಗ ಅಷ್ಟೊಂದು ವೆಹಿಕಲ್ ಇದಾವಲ್ಲ ಸರ್, ಎಷ್ಟು ಜನ ಡ್ರೈವರ್ ಕೇಳಿ ಸರ್?
ಯಾರ ಕೋಳಿ ಅಂಗಡಿದು ಒಂದು ವ್ಯವಸ್ಥೆ ಮಾಡಿ, ಫಸ್ಟ್ ಕೋಳಿ ಅಂಗಡಿ ವ್ಯವಸ್ಥೆ ಮಾಡಿ, ಇಲ್ಲ ಬಾಗ್ಲಾಕ್ಸಿ, ಇಲ್ಲ ಅದನ್ನ ವ್ಯವಸ್ಥೆ ಮಾಡಿ.
ಯಾರು ಡ್ರೈವರ್ ಇದ್ದಾರೆ ಪೌರ ಕಾರ್ಮಿಕರನ್ನ ತಗೊಂಡು ಕೆಲಸ ಮಾಡ್ತಕ್ಕಂಥವ್ರು? ಹಾ
ಬೆಳಗ್ಗೆ ಒಂದ್ಸತಿ ಸಂಜೆ ಒಂದ್ಸತಿ ಕೋಳಿ ಕಸದ ವ್ಯವಸ್ಥೆ ಮಾಡ್ರಿ ಫಸ್ಟ್.
ಸರ್, ನೀವು ಫಾಗಿಂಗ್ ಮಾಡ್ಬೇಕಾದ್ರೆ ಫಾಗಿಂಗ್ ಮಾಡ್ಬೇಕಾದ್ರೆ ಒಬ್ಬನಿಗೆ ಹಿಂದೆ ರಿವರ್ಸ್ ಹೊಡೆದು ಕೈ ಕಾಲು ಎಲ್ಲ ಹತ್ಕೊಂಡು ಸುಟ್ಟೋಯ್ತು.
ಅದ್ ಹಿಂಸೆ ತಾಳಕ್ ಆಗ್ತಾ ಇಲ್ಲ ಕಣ್ರಿ ಅದನ್ನ.
ಅವನ ಹತ್ರ ಎದುರಿಸಿ ಕಾಂಪ್ರಮೈಸ್ ಆದ್ರೆ ಅವ್ನಿಗೆ ಅವ್ನ್ ಕಂಪ್ಲೇಂಟ್ ಕೊಟ್ಟಿದ್ರೆ ಇವರೆಲ್ಲರೂ ಎಲ್ಲಿರ್ಬೇಕಾಗಿತ್ತ ಗೊತ್ತಿಲ್ಲ.
ಪೌರ ಕಾರ್ಮಿಕ
ಕಾಂಪ್ರಮೈಸ್ ಆದ್ರೆ ಬೇರೆಯವನಿಗೆ.
ಎರಡು ತಿಂಗಳಿಂದ ಟ್ಯಾಕ್ಟ್ರಿ ಬಿಡಿಸಬರಕ್ಕಾಗಿಲ್ಲ ಸರ್. ಪ್ರಣವ್ ಸರ್, ಸರ್ಕಲ್ ಇನ್ಸ್ಪೆಕ್ಟ್ರೆ, ಕೈ ಮುಗಿದು ಕೇಳ್ಕೊಂತೀನಿ, ಕಾಗ್ನಿಸಬಲ್ ಅಫೆನ್ಸ್ ಮೊದಲು ಎಫ್ I R
ಏನ್ ಮಾಡ್ಬೋರ್ರಿ ನೀವು?
ಈಗ ಸರ್.
ಜನ ನಿಜವಾಗ್ಲೂ ಸಾಯ್ತಾರೆ ಸರ್ ಆ ನೀರ್ ಕುಡ್ದು.
ಅಲ್ಲ ಮೇಡಮ್, ಒಂದ್ ಮಾತು, ಇಲ್ಲಿನ ಕಸ ತಗೊಂಡೋಗಿ ಬೋರಿಂಗ್ ಕಡೆ ಸರ್, ಇದು ಅಲ್ಲ,
ಬರ್ರಿ ನಮ್ಮ ರೋಡಿಗೆ, ನಾನೇ ಕರ್ಕೊಂಡು ಹೋಗ್ತೀನಿ ಬನ್ನಿ, ತೋರಿಸ್ತೀನಿ ಎಷ್ಟು ಕಸ ಹಾಕಿದ್ದಾರೆ ಅಂತ ತೋರಿಸ್ತೀನಿ ಬರ್ರಿ. ಕಣ್ಣಿಗೆ ಕಾಣ್ತದ್ರಿ, ಹೋದ್ರೆ ಕಣ್ಣಿಗೆ ಕಾಣ್ತದೆ, ಕಣ್ಣಿಗೆ ಕಾಣ್ತದೆ, ಕಸ ಹಾಕೋದು ಕಣ್ಣಿಗೆ ಕಾಣ್ತದೆ.
ಏ ತಡ್ರಪ್ಪ, ಏ ತಡ್ರಯ್ಯ, ಅವ್ರು ಹೇಳಿ ಏನ್ ಹೇಳ್ತಾರೆ?
ಎ ಪಿ ಎಂ ಸಿ ಅವ್ರು.
ಕರ್ಕೊಂಡೋಗಿ ತೋರಿಸಿದ್ವಲ್ಲ.